Taste Daily. Taste the Daily.
ABVP ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಮೇಶ್ವರ್ ಭಾಗಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಅದರ ಬಗ್ಗೆ ಯಾರೋ ಹೇಳಿದ್ರು, ಅದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಬೆಂಗಳೂರಿನಲ್ಲಿ DCM DK Shivakumar ಹೇಳಿಕೆ ಕೊಟ್ಟಿದ್ದಾರೆ. ಅದು ಏನು ಅಂತ ನನಗೆ ಗೊತ್ತಿಲ್ಲ, ಆ ವಿವಾದ ಏನಂತ ತಿಳಿದುಕೊಂಡು ನಾನು ಮಾತನಾಡ್ತೇನೆ ಅಂತ ಹೇಳಿ DK Shivakumar ಹೇಳಿದ್ದಾರೆ.
ಇದೆಲ್ಲ ಗೊತ್ತಿಲ್ಲ ನನಗೆ, ಬಟ್ ಅದೇನು ನಾನು ತಿಳ್ಕೊಳ್ತೀನಿ, ನನಗೆ ಗೊತ್ತಿಲ್ಲ. ಬಟ್ ಅವ್ರ ಮಾತು, ಅವ್ರ ಭಾಷೆ, ಅವರ ನಡತೆ ಎಲ್ಲ ಇದು ಜನಜಾಗೃತಿ ಆಗಿದೆ. ಗೊತ್ತಿಲ್ಲ, ಅವ್ರದ್ದು ಅದು ಪದ್ಧತಿ, ಅದು ಪದ್ಧತಿ, ಅವ್ರದ್ದು ಸಂಸ್ಕೃತಿ, ಅವ್ರದ್ದೆಲ್ಲ ಗೊತ್ತಿಲ್ಲ ನನಗೆ. ಬಟ್ ಅದೇನು ನಾನು ತಿಳ್ಕೊಳ್ತೀನಿ, ನನಗೆ ಗೊತ್ತಿಲ್ಲ. ಬಟ್ ಅವ್ರ ಮಾತು, ಅವ್ರ ಭಾಷೆ, ಅವರ ನಡತೆ ಎಲ್ಲ ಇದು ಜನಜಾಗೃತಿ ಆಗಿದೆ. ಗೊತ್ತಿಲ್ಲ, ಅವ್ರದ್ದು ಅದು ಪದ್ಧತಿ, ಅದು ಪದ್ಧತಿ, ಅವ್ರದ್ದು ಸಂಸ್ಕೃತಿ. ನನಗೆ ಈಗ ಯಾರೋ ಟಿವಿ ಅವ್ರು ಈಗ ಕೇಳಿದ್ರು, ಇಂಗ್ಲಿಷ್ ಟಿವಿ ಅವರು, ನನಗಿನ್ನ ಗೊತ್ತಿಲ್ಲ. I don't know what is that issue. ನನಗೆ ಗೊತ್ತಿಲ್ಲ, ನಾನು ತಿಳ್ಕೊಳ್ತೀನಿ, ಅದನ್ನ ತಿಳ್ಕೊಳ್ತೀನಿ, ಆಮೇಲೆ ಮಾತಾಡ್ತೀನಿ. ನನಗೆ ಈಗ ಯಾರೋ ಟಿವಿ ಅವ್ರು ಈಗ ಕೇಳಿದ್ರು, ಇಂಗ್ಲಿಷ್ ಟಿವಿ ಅವರು, ನನಗಿನ್ನ ಗೊತ್ತಿಲ್ಲ. I don't know what is that issue. ನನಗೆ ಗೊತ್ತಿಲ್ಲ, ನಾನು ತಿಳ್ಕೊಳ್ತೀನಿ, ಅದನ್ನ ತಿಳ್ಕೊಳ್ತೀನಿ, ಆಮೇಲೆ ಮಾತಾಡ್ತೀನಿ. ನನಗೆ ಈಗ ಯಾರೋ ಟಿವಿ ಅವ್ರು ಈಗ ಕೇಳಿದ್ರು, ಇಂಗ್ಲಿಷ್ ಟಿವಿ ಅವರು, ನನಗಿನ್ನ ಗೊತ್ತಿಲ್ಲ. I don't know what is that issue. ನನಗೆ ಗೊತ್ತಿಲ್ಲ, ನಾನು ತಿಳ್ಕೊಳ್ತೀನಿ, ಅದನ್ನ ತಿಳ್ಕೊಳ್ತೀನಿ, ಆಮೇಲೆ ಮಾತಾಡ್ತೀನಿ.